ಹಾಯ್, ಹಲೋ, ನಮಸ್ಕಾರ. ಸೊ ದಾವಣಗೆರೆಯಲ್ಲಿ ಮಧ್ಯಭಾಗದಲ್ಲಿರ್ತಕ್ಕಂಥ ಒಂದು Saint John Saint John's English medium ಶಾಲೆಯಲ್ಲಿ ನಾನಿದ್ದೀನಿ. ಇಲ್ಲಿ ವಿದ್ಯಾರ್ಥಿಗಳಿಗೆ ಒಂದು ಹೊಸ ಅರಿವು ಮೂಡಿಸುವ ಕಾರ್ಯಕ್ರಮ ನಡೀತಾ ಇದೆ. ಅದೇನಪ್ಪ ಅಂದರೆ, ಚುನಾವಣೆ ಹೇಗೆ ನಡೆಯುತ್ತೆ, ಅದರಲ್ಲಿ ಯಾವ ರೀತಿ ಸ್ಪರ್ಧೆಯನ್ನು ಮಾಡಬೇಕು, ಅದರಲ್ಲಿ ಏನೆಲ್ಲ ಇರುತ್ತೆ ಅನ್ನೋದನ್ನ ಮಾಹಿತಿಯನ್ನು ಕೊಡಲಿಕ್ಕೆ ವಿದ್ಯಾರ್ಥಿಗಳಿಗೆ ಒಂದು ಹೊಸ ಪ್ರಯತ್ನವನ್ನು ಮಾಡ್ತಾರೆ. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಒಂದು ಒಳ್ಳೆಯ ಪ್ರಯತ್ನದ ಜೊತೆಗೆ ವಿದ್ಯಾರ್ಥಿಗಳಿಗೆ ಒಂದು ಅರಿವು ಮೂಡಿಸುವ ಕಾರ್ಯಕ್ರಮ ನಡೀತಾ ಇದೆ. ಬನ್ನಿ, ಆ ಒಂದು ವಿದ್ಯಾರ್ಥಿಗಳೆಲ್ಲ ಏನೆಲ್ಲ ಹೇಳ್ತಾರೆ, ಸೊ ಆ ಒಂದು ಎಲೆಕ್ಷನ್ ಹೇಗೆ ನಡೀತೆ ಅನ್ನೋದನ್ನ ನಿಮಗೆ ತೋರಿಸ್ತೇನೆ.
ಸೇಂಟ್ ಜಾನ್ಸ್ ವಿದ್ಯಾ ಸಂಸ್ಥೆಯಲ್ಲಿ ವಿದ್ಯಾರ್ಥಿ ಪರಿಷತ್ತಿನ ಸಾರ್ವತ್ರಿಕ ಚುನಾವಣೆ ದಿನಾಂಕ ಮೂವತ್ತು ಆರು ಎರಡ್ ಸಾವಿರದ ಇಪ್ಪತ್ತೈದರ ಸೋಮವಾರದಂದು ಎಂದಿನ ಮಕ್ಕಳೇ ಮುಂದಿನ ಪ್ರಜೆಗಳು ಎಂಬಂತೆ ಸೇಂಟ್ ಜಾನ್ಸ್ ವಿದ್ಯಾಸಂಸ್ಥೆಯ ಶಾಲಾ ಆವರಣದಲ್ಲಿ ವಿದ್ಯಾರ್ಥಿ ಪರಿಷತ್ತಿನ ಸಾರ್ವತ್ರಿಕ ಚುನಾವಣೆಯನ್ನ ಏರ್ಪಡಿಸಲಾಗಿತ್ತು. ವಿವಿಧ ಸ್ಥಾನಗಳಿಗೆ ವಿದ್ಯಾರ್ಥಿಗಳನ್ನ ಅಭ್ಯರ್ಥಿಗಳನ್ನಾಗಿ ಕಣಕ್ಕಿಳಿಸಿ ನೂತನ ಆಂಡ್ರಾಯ್ಡ್ ಮೊಬೈಲ್ನಲ್ಲಿ ಎಲೆಕ್ಷನ್ ಆಪ್ ಅನ್ನ ಅಳವಡಿಕೆ ಮಾಡಿಕೊಂಡು ಯಥಾವತ್ತಾಗಿ ಸಾರ್ವತ್ರಿಕ ಚುನಾವಣಾ ಪದ್ಧತಿಯಂತೆ ಗುಪ್ತ ಮತದಾನ ಪದ್ಧತಿಯನ್ನ ಅನುಸರಿಸಲಾಯಿತು. ವಿದ್ಯಾರ್ಥಿ ಪರಿಷತ್ತಿನ ಈ ಚುನಾವಣೆಯಲ್ಲಿ ಅಧ್ಯಕ್ಷ, ಉಪಾಧ್ಯಕ್ಷ, ಸಾಂಸ್ಕೃತಿಕ ವಿಭಾಗದ ಮುಖ್ಯಸ್ಥ, ಶಿಸ್ತು ಪಾಲನಾ ಮುಖ್ಯಸ್ಥ, ಕ್ರೀಡಾ ವಿಭಾಗದ ಮುಖ್ಯಸ್ಥ ಮೊದಲಾದ ವಿಭಾಗಗಳಿಗೆ ಅಭ್ಯರ್ಥಿಗಳು ಸ್ಪರ್ಧಿಸಿ ಮತಯಾಚಿಸಿ ಪ್ರಜಾಪ್ರಭುತ್ವದ ಚುನಾವಣಾ ವೈಖರಿಯಂತೆ ಚುನಾವಣೆಯನ್ನ ಯಶಸ್ವಿಗೊಳಿಸಲಾಯಿತು. ಈ ಕಾರ್ಯಕ್ರಮದಲ್ಲಿ ವಿದ್ಯಾಸಂಸ್ಥೆಯ ಅಧ್ಯಕ್ಷರಾದ ಶ್ರೀಯುತ ಎಚ್ ಅನಿಲ್ ಕುಮಾರ್ ಅವರು, ಕಾರ್ಯದರ್ಶಿಗಳಾದ ಶ್ರೀಯುತ ಉಮಾಪತಯ್ಯನವರು ಹಾಗೂ ಖಜಾಂಚಿಗಳಾದ ಶ್ರೀಯುತ ಪ್ರವೀಣ್ ಹುಲ್ಲುಮನೆಯವರು ಮತಯಂತ್ರದಲ್ಲಿ ತಮ್ಮ ಅಮೂಲ್ಯವಾದ ಮತವನ್ನ ಚಲಾಯಿಸುವ ಮೂಲಕ ಚಾಲನೆ ನೀಡಿದರು.
ಬನ್ನಿ ಮೇಡಮ್, ಇಟ್ಕೊಂಡ್ರಿ ಕೈ, ಇಬ್ಬರು ಸೇರಿ ಮಾಡೋಣ. ನೋಡಿ,
ಹಲೋ ಅಣ್ಣ, ಎಲ್ಲಿದ್ದೀರಣ್ಣ?
ಪ್ರಜಾಪ್ರಭುತ್ವ ವ್ಯವಸ್ಥೆ, ಎಲೆಕ್ಷನ್ ವ್ಯವಸ್ಥೆ ಹೇಗಿರುತ್ತೆ, ಅದು ಯಾವ ಥರ ನಡೆಯುತ್ತೆ, ಓಟ್ ಹೆಂಗೆ ಹಾಕ್ತಾರೆ, ಇದನ್ನೆಲ್ಲ ಮಕ್ಕಳಿಗೆ ಅವರ ಒಂದು ಈಗಿನ ಹೈಸ್ಕೂಲ್ ಮಟ್ಟದಲ್ಲೇ ಇರ್ತಕ್ಕಂಥ ಮಕ್ಕಳಿಗೆ ಯಾವ ಥರ ನಾವು ಎಲೆಕ್ಷನಲ್ಲಿ ಭಾಗವಹಿಸ್ಬೇಕು, ಯಾವುದಕ್ಕೆ ಭಾಗವಹಿಸ್ಬೇಕು. ಪ್ರೆಸಿಡೆಂಟ್ಶಿಪ್ ಕೆಲವರು ಭಾಗವಹಿಸಿದ್ದಾರೆ, ಕೆಲವರು ವೈಸ್ ಪ್ರೆಸಿಡೆಂಟಾಗಿ ಭಾಗವಹಿಸಿದ್ದಾರೆ, ಕಲ್ಚರಲ್ ಹೆಡ್ಡಾಗಿ ಭಾಗವಹಿಸಿದ್ದಾರೆ, ಡಿಸಿಪ್ಲಿನ್ ಹೆಡ್ಡಾಗಿ ಭಾಗವಹಿಸಿದ್ದಾರೆ.
ಅದೆಲ್ಲ ಸ್ಪೋರ್ಟ್ಸ್ ಹೆಡ್ ಆಗಿ ಭಾಗವಹಿಸಿದ್ದಾರೆ. ಅಂದರೆ ಮಕ್ಕಳಲ್ಲಿ ಈಗ ಈಗಿನ ಈ ವಯಸ್ಸಿನಲ್ಲಿ ಅವರಿಗೆ ನಾಯಕತ್ವನ ಯಾಕೆ ಮೈಗೂಡಿಸ್ಕೋಬೇಕು, ನಾಯಕತ್ವ ಈಗಲೇ ಹೆಂಗೆ ಗಳಿಸ್ಕೋಬೇಕು, ನಾವು ಓಟ್ ಯಾವ ಥರ ಕೇಳಬೇಕು, ಬೇರೆ ಮಕ್ಕಳಿಂದ ನಾವು ಹೆಂಗೆ ಗೆಲ್ಲಬೇಕು, ಮುಂದೆ ಭವಿಷ್ಯದಲ್ಲಿ ಅವರು ರಾಜಕೀಯ ಜೀವನದಲ್ಲಿ ಭಾಗವಹಿಸೋಂಥ ಅವಕಾಶ ಬಂದರೂ ಬರ್ಬೋದು. ಆವಾಗ ಆ ಅದ್ರದ್ದು ಮೊದಲನೇ ಹೆಜ್ಜೆ, ಮೊದಲನೇ ಮೆಟ್ಟಿಲು ನಮ್ಮ ಶಾಲೆ ಈ ಒಂದು ಕಾರ್ಯಕ್ರಮ. ಇದನ್ನು ನಮ್ಮ ಸಂಸ್ಥೆಯ ಮುಖ್ಯ ಮುಖ್ಯೋಪಾಧ್ಯಾಯರು, ಪ್ರಿನ್ಸಿಪಲ್ಲು, ಎಲ್ಲರೂ ಶಿಕ್ಷಕರು ಎಲ್ಲ ಸೇರ್ಕೊಂಡು ಮಕ್ಕಳಿಗೆ ಈ ಒಂದು ಅರಿವಿನ ಕಾರ್ಯಕ್ರಮ, ಚುನಾವಣಾ ಅರಿವಿನ ಕಾರ್ಯಕ್ರಮವನ್ನು ಮಾಡಿದ್ದಾರೆ. ಇವತ್ತು ನಮ್ಮ ಮಕ್ಕಳು ಅದನ್ನ ಕಲಿತು ಈ ದೇಶಕ್ಕೆ ಒಳ್ಳೆ ಪ್ರಜೆಗಳಾಗಲಿ ಅಂತ ಹಾರೈಸ್ತಾ ನಾನು ಎರಡು ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂಥ ನಮ್ಮ ಶಿಕ್ಷಕರಿಗೂ ಶಾಲಾ ಮುಖ್ಯಸ್ಥರಿಗೂ ವಂದಿಸಿ.
So today we organized the student council election, the academic year two thousand twenty-five and twenty-six. Every year we used to conduct this kind of uh, elections to aware uh, about the democratic features among us, our students. So democracy is one of the biggest concept every countries today adopted. Under the democracy, one of the major principle, that is election. So how we are going to elect our representatives and how we are going to give a respective valuable vote to the respective candidates, each and everything our students going to be a performing in their future. So we used to tell that today's uh, students, tomorrow's citizen of our country. So our students knows all those things now itself means about democracy, election procedure, and how we have to give a vote and where we have to cast the vote, for whom we have to cast the vote, each and everything. So we are awareing the students to organize to wonderful the election system. So we used to conduct here the student uh, council election every year. So in that we used to
ವಿದ್ಯಾರ್ಥಿ ಪರಿಷತ್ತಿನ ಚುನಾವಣಾ ಮುಖ್ಯಸ್ಥರನ್ನಾಗಿ ಶ್ರೀಯುತ ಮೌನೇಶ್ ಹಾಗೂ ಶ್ರೀಮತಿ ಉಮೆ ಸಲ್ಮಾ ಅವರನ್ನ ಆಯೋಜಿಸಲಾಗಿತ್ತು. ಸಮಸ್ತ ಸಮಾಜ ವಿಜ್ಞಾನದ ಶಿಕ್ಷಕ ವೃಂದದವರೊಂದಿಗೆ ಯಶಸ್ವಿಗೊಳಿಸಿದ್ರು. ಈ ಸನ್ನಿವೇಶದಲ್ಲಿ ಸಂಸ್ಥೆಯ ಪ್ರಾಂಶುಪಾಲರಾದ ಶ್ರೀಯುತ ಸೈಯದ್ ಆರಿಫ್ ಆರ್ ಅವರು ಹಾಗೂ ಶ್ರೀಮತಿ ಪ್ರೀತಾ ಟಿ ರೈ ರವರು, ಉಪ ಪ್ರಾಂಶುಪಾಲರಾದ ಶ್ರೀಮತಿ ನೇತ್ರಾವತಿ ಅವರು ಹಾಗೂ ಮುಖ್ಯೋಪಾಧ್ಯಾಯರಾದ ಶ್ರೀಮತಿ ಪುನೀತಾ ಕೆ ಮತ್ತು ಶಿಕ್ಷಕ ವೃಂದದವರು ಮತ್ತು ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು.
Myself Suprit Arvi, I'm from class ninth A state. I'm contesting for the post of Vice President in the Student Council election for the academic year twenty twenty-five and twenty-six in the Saint John's English Medium High School. If I elected in the election, I will support all the students in various activities, in cultural activities and also in the sports activities. So please give your valuable vote. Thank you.
Good afternoon, everyone. I am a Kushi from ninth State. I am contesting in the post of discipline in the Student Council election for academic year twenty-five twenty-six. As you all know that uh, discipline is the key for success. I promise to everyone, if I elect the post of discipline in the Student Council election, I will sh- make sure that I will maintain the discipline in our school campus. So please give me a valuable vote for me. Thank you.